ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ನಿಮ್ಮ partner ಫೋನ್ ಮಾಡ್ತಾ ಇಲ್ವಾ, ತಕ್ಷಣ ಈ ಕೆಲಸ ಮಾಡಿ, ದಿನಾಲೂ ಅವರಾಗೇ ಫೋನ್ ಮಾಡ್ತಾರೆ. ವೀಕ್ಷಕರೇ, ನಿಮ್ಮ partner ಅಂದರೆ ಶಾಲೆಯಲ್ಲಿ ಕಾಲೇಜಲ್ಲಿ ನೀವು ಒಟ್ಟಾಗಿ ಓದು ಬರ ಮಾಡಿರ್ತೀರ, ಓದೋದು ಬಿಡೋದು ಮಾಡಿರ್ತೀರ ಅಂತ. ಹಾಗೆ ಮುಂದೆ ಸಾಗ್ತಾ ಆಗ್ತಾ ನೀವು ಇಬ್ಬರು ಒಂದು ಒಳ್ಳೆಯ ಸಮಾಜದ ಒಂದು ಒಳ್ಳೆಯ ವ್ಯಕ್ತಿ ಆಗಿರ್ತೀರ. ಹೇಗಪ್ಪ ಅಂದರೆ, ನೀವು ಇಬ್ಬರು ಒಂದು ಜಾಬ್ ಮಾಡ್ತಿರ್ಬೋದು, ಅಥವಾ ನೀವು ಇಬ್ಬರು ಸೇರಿಸಿ ಒಂದು ಬಿಸ್ನೆಸ್ ಮಾಡ್ತೀರಾ, ಹೌದಾ? ಆವಾಗ ನಿಮಗೆ ಏನಾದರೂ ಬಿಸ್ನೆಸ್ಸಲ್ಲಿ ಯಾವುದೋ ಒಂದು ಮಿಸ್ಟೇಕ್ ಆಗಿ ಜಗಳ ಆಗುತ್ತೆ ಇಬ್ಬರಿಗೆ. ಅವಾಗ ನಿಮ್ಮ partner ನಿಮ್ಮೊಟ್ಟಿಗೆ ಹೇಗೆ ತರಬೇಕಪ್ಪ ಅಂದರೆ, ಇದೊಂದು ಸಣ್ಣ ಕೆಲಸ ಮಾಡಬೇಕು. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಗಾಜಿನ ಗ್ಲಾಸ್ ತೊಗೊಳ್ಳಿ, ಹೌದಾ? ಗಾಜಿನ ಗ್ಲಾಸು, ಅದರಲ್ಲಿ ಸ್ವಲ್ಪ ನೀರು ಹಾಕಿ, ಅರ್ಧದಷ್ಟು ನೀರು ಹಾಕಿ ಹಾಕಿಬಿಟ್ಟು ನೀವು ಹೊಲದಲ್ಲಿ ಒಂದು ಗಿಡ ಮರ ಇರುತ್ತೆ, ಗಿಡ ಹೊಲದಲ್ಲಿ ಏನು ಹಾಕಿರ್ತಾರ ಸ್ವಲ್ಪ ಅದರಲ್ಲಿ ಎಲೆ ಆಗಿರ್ಬೋದು, ಬೇರಾಗಿರ್ಬೋದು, ಅದು ಹಾಕಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದಾ? ಅದು ಹಾಕಬೇಕು. ಹಾಕಿಬಿಟ್ಟು ಅದನ್ನು ನೀವು ಬಳಸುವ ನೀವು ಎಲ್ಲಿ ಕೂತ್ಕೋತೀರಾ, ನೀವೆಲ್ಲಿ ಮಲ್ಕೋತೀರಾ, ನಿದ್ರೆ ಮಾಡ್ತೀರಾ, ಆ ಜಾಗದಲ್ಲಿ ಇಡಬೇಕು, ನಿಮ್ಮ ರೂಮಲ್ಲಿ ಇಡಬೇಕು, ಸ್ವಂತ ರೂಮಲ್ಲಿ, ಹೌದಾ? ಆ ಇಡುವಾಗ ನಿಮಗೆ ಅಷ್ಟೇ ಗೊತ್ತಿರಬೇಕು, ಬೇರೆ ಯಾರಿಗೂ ಅದು ನೋಡಬಾರ್ದು, ಗೊತ್ತಿರಬಾರ್ದು ಇಡ್ತೀನಿ ಅಂತ. ನೀವು ಸ್ವಂತ partner ಆಗಲ್ಲ ಅದು, ಹೌದಾ? 3 ದಿನ ಇಟ್ಟ ವೀಕ್ಷಕರೇ, ನಿಮ್ಮ partner ಹೇಗೆ ವಾಪಸ್ ಹೋಗಿರ್ತಾರೆ, ಅವರಾಗ ಹೋದರೆ ನಿಮಗೆ ಫೋನ್ ಮಾಡ್ತಾರೆ, ತಪ್ಪಾಯ್ತು ನಿಮ್ಮ ಸಾರಿ ಕೇಳ್ತಾರೆ. ಮುಂದೆ ನಿಮಗೆ ಯಾವುದೇ ಒಂದು ತೊಂದರೆ, ತಕರಾರು, ಜಗಳ ಆಗಲ್ಲ. ನೀವಿಬ್ಬರು ಒಂದು ಒಳ್ಳೆಯ ವ್ಯಕ್ತಿಯಾಗಿ ಹೋಗಿರ್ತೀರ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಮಾಡುವಾಗ ನೀವು 3 ದಿನ ಕಪ್ಪು ಬಟ್ಟೆ ಹಾಕಬಾರ್ದು, ಮತ್ತು ಮಾಂಸಾಹಾರಿ ಊಟ ಮಾಡಬಾರ್ದು. ಇಷ್ಟೇ ಮಾಡಿದರೆ ಸಾಕು, ನಿಮ್ಮ partner ನಿಮ್ಮಂತೆ ಆಗ್ತದೆ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮತ್ತು ಎಲ್ಲಿ ಮಾಡ್ಬೇಕಂತ ಹೇಳ, ಇದೊಂದು ಕೆಲಸ ಗುರುವಾರ ರಾತ್ರಿ ಮಾಡಬೇಕು, 10 ಗಂಟೆಯಲ್ಲಿ 10 ಸುಮಾರು ಮಾಡಬೇಕು ಗುರುವಾರ ರಾತ್ರಿ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇದು ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಹೌದಾ? ಮತ್ತು ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಉದ್ಯೋಗ ಸಮಸ್ಯೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ವೀಕ್ಷಕರೇ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.